ಹೇಯ್ ಹೇಯ್ ಬಾಯ್ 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 ಬಾಯ್, ಹಿಂದೆ ಏನೋ ಹೋಯ್ತು, ಹಿಂದೆ ಏನೋ ಹೋಯ್ತು, ಒಂದು ನಿಮಿಷ ಇರು. ಹೇಯ್ ಹೇಯ್ ಹೇಯ್, ಹಿಂದೆ ಏನೋ ಹೋಯ್ತು, ಹಿಂದೆ ಏನೋ ಹೋಯ್ತು. ಹೇ ಅಪ್ಪ, ಬಾಲ ಗಾಡಿ ಎತ್ತಲ, ಅವಮಾನ ಆಯ್ತದ್ಲೋ. ತುಂಬ ಕಷ್ಟ ಇದೆ ಬ್ರೋ, ಎತ್ತಿ ಒಂಚೂರು ಹಂಗೆ. ಎಲ್ಲ ನನ್ನ ಜೊತೆ ಇದ್ದ ಪುಣ್ಯಪ್ಪ. ಫಾರೆಸ್ಟ್ ಗೇಟ್ ಎಂಟ್ರಿ ಆಗಿದ್ದೀವಿ. ಎಲ್ಲರೂ ಬಂದರೆ ನೋಡ್ಕೊಬಿಡಿ, ಇಲ್ಲಿಂದ ಕಾಡು. ಏ ಹುಷಾರು ಹುಷಾರು ಕಣ್ರ, ಹುಷಾರು. ಸಿಕ್ಕಾಪಟ್ಟೆ ಜಾರತ್ ಇಲ್ಲಿಂದ. ಇಲ್ಲಿಂದ ರೋಡ್ ಸರಿ ಇಲ್ಲ, ಇಲ್ಲಿಂದ ರೋಡ್ ಸರಿ ಇಲ್ಲ. ಓಕೆನಾ? ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನನ್ನ ಸಿರ್ಸಿ ರೈಡ್ನ ನಾಲ್ಕನೇ ಬ್ಲಾಗ್ಗೆ ಎಲ್ಲರೂ ಸ್ವಾಗತ ಕೊಡ್ತಾ, ನಾವಿವಾಗ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ನ ಡಿಫ್ರೆಂಟ್ ರೂಟಲ್ಲಿ ಜಸ್ಟ್ ಎಂಟ್ರಿ ಆಗಿದ್ದೀವಿ ಇವಾಗ. ಬನ್ನಿ, ಮುಂದೆ ಎಂಥ ಕ್ರೇಜಿ Offroad ಇದೆ ಅಂತಂದರೆ ಪ್ರತಿಯೊಬ್ಬರಿಗೂ ನಾನು ತೋರಿಸ್ಕೊಡ್ತೀನಿ. ತುಂಬ ಅದ್ಭುತವಾದ ಆಫ್ ರೋಡು. ಬನ್ನಿ ಮುಂದೆ ಅದೇ ಆಫ್ ರೋಡ್ನ ಒಂದು ವೀಡಿಯೋ ಮುಖಾಂತರ ನೋಡಿ ಎಕ್ಸ್ಪೀರಿಯನ್ಸ್ ತೊಗೊಳ್ಳೋರಿ. ನಾವು ಯಾವ ಯಾವ ಥರ ಈ ಕೆಸರುಗದ್ದೆಯಲ್ಲಿ ಬಿದ್ದು ಒದ್ದಾಡಿದ್ದೀವಿ ಅನ್ನೋದನ್ನ ಮುಂದೆ ತೋರಿಸ್ತೀನಿ. ಬಾಯ್, ಯಾರು ಬಿದ್ದರೆ ಅವ್ರ ಹಿಂದೆ ಮಿರರಲ್ಲಿ ಅಬ್ಸರ್ವ್ ಮಾಡ್ತಾರಿ, ಹೇಳ್ಬಿಡು ಒಂಚೂರು. ಏನು ಬಾಯ್, ಮಿರರಲ್ಲಿ ನೋ ಕರ್ಮ ಕಾಂಡ ಮಿರರೇ ಇಲ್ಲ, ಮಿರರಲ್ಲಿ ನೋಡ್ತಾರೆ. ಯಾರು ಬಿದ್ದರೆ ಒಂಚೂರು ಹೇಳಿ, ಮಿರರ್ ಓಪನ್ ಮಾಡ್ಕೊಂಡು. ಯಾರು ಬಿದ್ದರೆ ಇನ್ಫಾರ್ಮ್ ಮಾಡಿ ಅಂತ, ನಿಮ್ಮ ಹಿಂದೆ ನಿಮ್ಮ ಹಿಂದೆ ಆಯ್ತಾ? ನಾನೇ ಬಿದ್ದರೆ ಎಲ್ಲ ಎತ್ತಿರಪ್ಪ, ಯಾಕಂದ್ರೆ ನಾನೇ ಮುಂದೆ ಇರ್ತೀನಲ್ಲ ಅದಕ್ಕೆ. ಇಲ್ಲಿಂದ ಇಲ್ಲಿಂದ ಹ್ಯಾಪಿ ಬರ್ಡೇ ಇಲ್ಲಿಂದ. ಕೆಸರು ಗದ್ದೆ ಆಟ. ಯಪ್ಪ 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 ಯಪ್ಪ, ಊ ಗುರು ನಿಧಾನ, ಗುರು ನಿಧಾನ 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 ಗುರು. ಅಪ್ಪ. ಏಯ್ ಏಯ್ ಏಯ್, ಸಾಕು ಸಾಕು ಸಾಕು. ಬಾರೋ ಬಡ್ಡಿ ಬಗ್ರೆ ಕಾಲು ಸಿಗಾಕಂಡದೆ. ಅಲ್ಯಾರು ಅಲ್ಲೊಬ್ಬ ಬಿದ್ದವನೇ ಕಣ, ಯಾರು ಬರ್ಲಿಲ್ಲ ಲೋ. ಥೂ,
ನಾನು ಇದಾಗೋಯ್ತು. ಇರೋ ನಿಮಿಷ,
ನಕ್ಕನ್ ಯಪ್ಪ ಬಾಲ ಗಾಡಿ ಎತ್ತಲ ಅವಮಾನ ಆಯ್ತದ್ಲೋ. ನಿಧಾನ ಬನ್ನಿ, ನಿಧಾನ. ಯಾರು ಯಾರು ನಿಲ್ಲುತ್ತೆ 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 ನಿಲ್ಲುತ್ತೆ. ಏಯ್ ಗಾಡಿ ಎತ್ತು, ಗಾಡಿ ಎತ್ತು, ಸೈಡ್ಗೆ ಹಾಕು, ಸೈಡ್ಗೆ ಹಾಕು, ಗಾಡಿ ಎತ್ತು, ಗಾಡಿ ಎತ್ತು, ಏ ಗಾಡಿ ಎತ್ತು, ಗಾಡಿ ಎತ್ತು, ಮುಂದಕ್ಕೆ ಗಾಡಿ ಎತ್ತರು. ಏಯ್ ಜಿಂಕೆ ನೋಡ್ದ ಹಿಂದೆ. ಏಯ್ ಏಯ್ ಬೈ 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 ಬೈ. ಹಿಂದೆ ಏನೋ ಹೋಯ್ತು, ಹಿಂದೆ ಏನೋ ಹೋಯ್ತು, ಒಂದು ನಿಮಿಷ ಇರು. ಏಯ್ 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 ಜಿಂಕೆ ನೋಡ್ದ ಹಿಂದೆ. ಏಯ್ ಏಯ್ ಬೈ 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 ಬೈ. ಹಿಂದೆ ಏನೋ ಹೋಯ್ತು, ಹಿಂದೆ ಏನೋ ಹೋಯ್ತು, ಒಂದು ನಿಮಿಷ ಇರು. ಏಯ್ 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 ಹಿಂದೆ ಏನೋ ಹೋಯ್ತು, ಹಿಂದೆ ಏನೋ ಹೋಯ್ತು. ನಾನು ನೋಡಿದ್ದೀನಿ ಚಿರತೆ, ನಾನೇ ನೋಡಿದ್ದೀನಿ ಇಲ್ಲಿ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಜಿಂಕೆ ಎಲ್ಲ ಚಿರತೆ ಈಗ ಪಾಸ್ ಆಯಿತು.
ಕೆಳಗೆ ಇಳಿಸಿ ಬ್ರೋ ಗಾಡಿ.
ಯಾರು ಫಸ್ಟ್ ಬಿದ್ದಿದ್ದು ಯಾರು?
ಅವನೇ
ಹಾಂ, ಈಗ ಸೆಕೆಂಡ್ ಟೈಮ್ ತಿರ್ಗಾನಾ? ಗಾಡಿಗಳನ್ನ ತುಂಬ ಡಿಸ್ಟೆನ್ಸ್ ಇಟ್ಕೊಳ್ಳಿ. ಅಲ್ಲಾರು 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 ಇಲ್ಲಿ ನೋಡಿ, ಗಾಡಿ ಡಿಸ್ಟೆನ್ಸಲ್ಲಿ ಇಟ್ಕೋಣ ಅಜ್ಜಿ. ಈಗ ಮುಂದೆಗಡೆ ಗಾಡಿಗೆ
ಏ ಬ್ರೇಕ್ ಕೆಟ್ಟೋಯ್ತು,
ಮುರಿದೋಯ್ತಾ?
ಬ್ರೇಕ್ ಇಲ್ಲ.
ಏನಾಯಿತು? ಇರು ಇರು,
ಇದು
ಇಲ್ಲ
ಇಲ್ಲ ಇಲ್ಲ ಫ್ರಂಟ್ ಬಿಟ್ಟೆ ಬ್ರೇಕ್ ಹೆಂಗ್ ಓಡಾಡ್ದಾನ ಅದು.
ಬ್ರೇಕ್ ಕಟ್ಟಾಗಿಲ್ಲ, ಫೇಲ್ಯೂರ್ ಆಗಿದೆ. ಬಾ ನಿಧಾನಕ್ಕೆ ಆ ಕಡೆ ಇಟ್ಕೊಳ್ಳಿ ಬ್ರೋ, ಇನ್ನೊಂದಿಬ್ರು. ಏಯ್ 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 ಬೇಡ ಬೇಡ, ತಲೆ ಕೆಡ್ಸ್ಕೊಳ್ಳೋದಲ್ಲ, ನೀನು ನಿಂತರು ಅದು ಗಾಡಿ ನಿಲ್ಲಲ್ಲ.
ಮಣ್ಣು ಸರಿ ಇಲ್ಲ, ಗಾಡಿ ಬಂತು.
ಸೆಕೆಂಡ್ ನಾನು ಫಸ್ಟು ಅಂದ್ಕೊಂಡೆ, ಸೆಕೆಂಡ್ ನಾನು, ಇವರೇ ಫಸ್ಟು. ಏ ಸ್ಟಾರ್ಟ್ ಮಾಡೋದು ಬೇಡ, ಬ್ರೇಕ್ ಇಲ್ಲ ಅಲ್ಲಿ, ಕೈಲಿ ಹಿಡ್ಕೊಳ್ಳಿ, ಗಾಡಿ ಹಿಡ್ಕೊಳ್ಳಿ ಒಂಚೂರು. ನಿಧಾನಕ್ಕೆ ನಿಧಾನಕ್ಕೆ ಬ್ರೇಕ್ ಹಿಡ್ಕೊಂಬ, ನಾನು ಗಾಡಿ ಹಿಡಿತೀನಿ, ಬ್ರೇಕ್ ಹಿಡ್ಕೊ. ಸೆಂಟ್ರಿಗೆ ಬಾ, ಸೆಂಟ್ರಿಗೆ ಬಾ. ಅಯ್ಯೋ ಆ ಕಡೆ ಒಬ್ರು ಬನ್ನಿ ಅಂದರೆ ಬರಲೇ ಇಲ್ವಲ್ಲ. ಬಾ ಬಾ, ನಿಧಾನ ನಿಧಾನ ನಿಧಾನ, ಎದುರು ಬೇಡ, ಬಾ, ಹಿಡ್ಕೊ ಬಾ ಹಂಗೆ ಸುಮ್ಮನೆ. ಸಿ ಸಿ ಅಲ್ಲಿ ಹಿಡ್ಕೊಬೇಡ, ಹಾಂ ಹಿಡ್ಕೊ ಹಿಡ್ಕೊ ಕರೆಕ್ಟ್ ಬಾ. ಬ್ರೇಕ್ ಬರುತ್ತೆ ಬಾ, ತಲೆ ಕೆಡಿಸ್ಕೊಬೇಡ, ಬರ್ಸ್ತೀನಿ. ನನ್ನ ಗಾಡಿನೇ ಕಾಲೆತ್ಕೊಂಡು ನಿಂತದಲ್ಲಿ. ಒಂದಿನ ಆರ್ ಸಿ ತಂದ್ಬಿಟ್ಟು ಬೆಟ್ಟ ಹತ್ತಿಸೋಕೆ ಆಫ್ ರೋಡ್ಗೆ ಎಂಥ ಕ್ವಾಟ್ಲೆ ಕೊಟ್ಟ ಗೊತ್ತಾ ಒಬ್ಬ, ಟೈರ್ ಸೌದೋಗದೆ. ನಿಧಾನ ಕೇಳ್ಕೊ, ನಿಧಾನ ಕೇಳ್ಕೊ, ಇರು ಇರು ಇರು. ನೋಡಿ ಏನು ಮಾಡ್ತೀರಿ ನೋಡ್ರಿ. ಅಲ್ಲ ಎತ್ತದ ಅಂತ ಕೇಳ್ತಾರಲ್ಲ ಮನ್ಗದೆ ನಮ್ಮ ಐರಾವತ. ಈ ನನ್ನ ಮಗ ನಗ್ತಾನೆ ಉಲ್ಲಲ್ಲು ಉಲ್ಲಲ್ಲು ಅಂತ. ಆಯ್ತಾ, ಅಲ್ಬೇಡ ಅಲ್ಬೇಡ ಅಲ್ಬೇಡ, ಈ ಕಡೆಗೆ ಬಾ, ಇಲ್ಲಿಗೆ ಬಾ. ಅದಕ್ಕೆ ಕೈ ಹಾಕು. ಹಾಂ ಕೆಳಗಡೆ ಗಾಡಿಗೆ, ಹಾಂ ಹಾಕು, ಸೈಡ್ ಸ್ಟ್ಯಾಂಡ್ ಹಾಕು ಬೈ, ಬಿಡಿ ಬೈ.
Happy birthday guys.
ನೀನು Offroad ಮಾಡಿದ್ಯಾ? ನಾನು ಹೇಳ್ಕೊಡ್ತೀನಿ ಇರು.
Petrol smell ಬರ್ತೈತೆ.
ಹಾಂ ಪೆಟ್ರೋಲ್ ಸೋರಿದೆ, ಫುಲ್ ಟ್ಯಾಂಕ್ ಇರಲಿಲ್ವಾ?
ಮೊದಲನೇ ಬೋಣಿ ಇವ್ರದಾ?
ಏಯ್ ಅವ್ರದ್ದೇ ಮೊದಲನೇ ಬೋಣಿ. ಬಸ್ಸು ಎರಡು ಸಲ ಬಿದ್ದ ಈಗ ನೀನು, ಗೊತ್ತಾಯ್ತಾ? ಮೊದಲು ಅವ್ನು ಬಿದ್ಮೇಲೆ ನಾನು, ತಿರ್ಗಾ ಅವನೇ.
ಏ ವಾವ್, ಇಲ್ಲಿ ನೋಡು ಪೆಟ್ರೋಲಿ.
ಪೆಟ್ರೋಲ್ ಲೀಕ್ ಆಗ್ತಾ ಇದೆಯಾ? ಜಾಸ್ತಿ ಹೋಯ್ತಾ ನೋಡು.
ಇಲ್ಲ ಇಲ್ಲ, ಜಾಸ್ತಿ ಹೋಗಿಲ್ಲ. ಏನಿಲ್ಲ. ನಿಮ್ದು ಬಿತ್ತಾ? ನೀವು ಪಾಚ್ಕೊಂಡ್ರ?
ಏ ನಾನು ಕರೆಕ್ಟಾಗಿ ತಂದು ನಿಧಾನಕ್ಕೆ ನಿಲ್ಲಿಸ್ದೆ. ಇಲ್ಲ ಇಲ್ಲ ಎಡ್ಜಿಗೆ ಬಂದು ನಿಲ್ಲಿಸ್ದೆ, ಸದ್ಯ ಬಿದ್ದಿ.
ಕಾಲ್ ಜಾರ್ ಇರುತ್ತೆ, ಮಲ್ಸಿರ್ತೀಯ.
ಇಲ್ಲ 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 ಇಲ್ಲ, ಹೌದೌದು
ಹೂವು ಹಾಕಿರೋದಕ್ಕಾರ ಬೆಲೆ ಕೊಡ್ರಿ.
ಹೌದೌದು.
ಹೌದೌದು ನೋಡಿ.
ಏ ಕಾಲು ಜಾರಿಲ್ಲ, ಕಾಲು ಜಾರಿಲ್ಲ, ಗಾಡಿ ಅಲ್ಲಿ ನೋಡಿ, ಇಲ್ಲಿ ಈ ಇಡಿ ಈ ದಿಬ್ಬ ಹತ್ಬಿಡ್ತು ಅಲ್ಲಿ, ಜಾರಿದ ತಕ್ಷಣ ಅದು ಅದೇ ಕೊಟ್ಟು ನಾನು ನಿಂತ್ಕೊಂಡೆ.
ನಡೀರಿ ಹೋಗೋಣ.
ಹಾಂ
ಯಾರು ಬಾಚ್ಕೊಂತೀವಿ ಅಲ್ಲಿ ತನಕ. ಯಾರಿಗೊತ್ತು, ಬಡವ್ರ ಮಂದಿನೇ ಬಾಚ್ಕೋಬೋದು.
ಬ್ರೇಕಲ್ಲಿ ಗಾಡಿ ನಿಲ್ಲಿಸ್ತೀನಿ ಅನ್ನೋದು ತುಂಬ ಸುಳ್ಳು. ಫಸ್ಟ್ ಗೇರಲ್ಲಿ ಹಿಡ್ಕೊ, ಬ್ರೇಕ್ ಪಂಪ್ ಮಾಡಿ ಪಂಪ್ ಮಾಡಿ ಬಿಡಬೇಕು, ಹಿಡ್ಕೊಳ್ಳಬಾರ್ದು ಬಿಡ್ಲೂಬಾರ್ದು. ಗಾಡಿ ಸ್ಪೀಡಾಗಿ ಹಾಕಿ ಬಿಡಬೇಡ. ಫಿಫ್ಟೀನ್ ಟು ಟ್ವೆಂಟಿ, ಟ್ವೆಂಟಿಗೆ ಹೋಗ್ಬೇಡ, ಹತ್ತರಿಂದ ಹದಿನೈದರಲ್ಲೇ ಇರಲಿ ಗಾಡಿ. ಸುಮ್ಮನೆ ಎತ್ತಾಕ್ಬೇಡ ಗಾಡಿ. ಕ್ರಾಸ್ ಕಾರ್ಡ್ ಹಾಕಿದೆ ಗೊತ್ತು, ಆಲೆ ಬಿದ್ದಿರಂಗದಲ್ಲ ಮಣ್ಣು ಮೆರ್ಕೊಂಡದೆ.
ಟೈಟ್ ಇದೆಯಾ ಬ್ಯಾಗು?
ಏ ಹೊಡ್ದ ಯಾಕೆ? ಇಲ್ಲ ಅಲ್ಲ, ಫಸ್ಟ್ ಬೋಣಿ ಹಂಗಾರೆ ನಿಂದೇ ಇರ್ಬೇಕಲ್ಲ. ಬತ್ತೇನೋ ನಡಿ ಕೆಳಗಡೆ ನಡಿ. ಈಗ ಹೆಂಗೆ ಹೋಗ್ತೇನೆ ನಿಧಾನಕ್ಕೆ, ನಿಧಾನಕ್ಕೆ ಬರ್ತೀಯಾ? ನಿಧಾನಕ್ಕೆ ಬರ್ತೀರಾ? ಏನು ಮಾಡೋದೀಗ?
ಈಗ ಏನ್ ಬರೋದಷ್ಟೇ.
ಅವ್ರನ್ನ ಅವ್ರ ಮೇಲೆ ನಿಧಾನಕ್ಕೆ
ಏ ಒಂಚೂರು ಜಾಗ ಬಿಡ್ರಿ. ಬಾ ಇಲ್ಲಿ ಹತ್ತಿಸ್ತೀಯಾ? ಇರು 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 ಇರಪ್ಪ ಒಂದು ನಿಮಿಷ. ನಾನು ಹಿಂಗೆ ಆಗಿದ್ದು ಹಿಂಗೆ ಕಾ ಏನು ಕ್ಯಾಮ್ರಾ ಬಿದ್ದಿಲ್ಲ, ನಾನು ಬಿಡಲಿಲ್ಲ ಬ್ರೋ. ಗಾಡಿ ಹಿಂಗಂದಲ್ಲ, ಇಡೀ ಕಾಲೇ ಗಾಡಿ ಬಿಟ್ಟೆ, ಪೆಟ್ರೋಲ್ ಹೋಯ್ತು ಅಷ್ಟೇ.
ನಮ್ ಬಂಪರ್ ಐತಪ್ಪ, ಬಂಪರ್ ಐತ್ ನಮಗೆ.
ಯಾವುದು ಏನಕ್ಕೆ ಈ ಕ್ರಾಸ್ ಕಡೆ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಜಾರ್ತಾ ಇದೆ ಕಣ್ರಿ ಯಪ್ಪ, ಅದ್ವ ತದ್ವ ಜಾರ್ತಾ ಇದೆ, ಒಸಿ ಅಲ್ಲ. ಒಂದೊಂದೇ ಗಾಡಿ ಹೋಗ್ಲಿ, ಒಂದೊಂದೇ ಗಾಡಿ ಹೋಗ್ಲಿ, ಒಬ್ರು ನಿಲ್ಲಿಸಿ ಬೇಡ. ನೀನು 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 ಒಬ್ರು ನಿಲ್ಲಿಸಿ ಬಾಸ್, ಜೊತೆಗೆ ಹೋಗು ಬಾಸ್. ಹಾಂ ಬಿಡು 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 ಅಲ್ಲಿ ಹಂಗಾರೆ ನಾನು ಹೋದ್ಮೇಲೆ ಬನ್ನಿ. ಜಿಂಗಿ ಚಕ್ಕ ಜಿಂಗಿ ಚಕ್ಕ. ಏ ಇರಿ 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 ಇರಿ. ಯಪ್ಪ ಹೆಂಗೆ ಜಾರ್ತಾ ಇದೆ ನೋಡಿ ಟೈರು, ನಂದು ಹಂಗೆ ಜಾರ್ತಾ ಇದೆ. ರೋಡಲ್ಲಿ ನಿಲ್ತಾನೆ ಇಲ್ಲ, ಮಣ್ಣು ಮೆತ್ಕೊಂಬಿಟ್ಟು. ಬಾಸ್ ಮುಂದೆ ಹೋಗು. ಬೇಡ ಹೋಗ್ರಪ್ಪ, ನಾವು ಎತ್ತೀವಿ.
ರೋಡ್ ಗೊತ್ತಿಲ್ಲ ಅದಕ್ಕೆ
ಏ ಒಂದೇ ರೋಡು, ತಲೆ ಕೆಡಿಸ್ಕೊಬಿಡಿ, ಟರ್ನಿಂಗ್ ಅಂತ ಇನ್ಯಾವುದು ರೋಡ್ ಸಿಗಲ್ಲ ಅಲ್ಲಿ. ಅವ್ನು ಬಿ ಎಮ್ ಡಬ್ಲ್ಯೂ ಹೊಂಟೋದ್ನಾ?
ಕಳಿಸ್ಬಿಟ್ಟು ಅವನ್ನ ಆಮೇಲೆ ನಿಂತ್ಕೊಳ್ಳೋಣ ಬಿಗಿ.
ಏ ಬ್ರೋ ನಿಧಾನ ನಿಧಾನ.
ಅವನ್ ಬಿಡಿ, ಅವನು ಎನ್ ಎಸ್ ಆಫ್ ರೋಡರ್ ಅವನು.
ಸರಿ ಇವನ ಅಲ್ಲೇ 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 ಇರು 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 ಇರು. ಏಯ್ ಏಯ್ ಹೋಗ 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 ಬೇಗ ಹೋಗ ಹೋಗ ಹೋಗ. ಹಾಂ ಬಿದ್ದ. ಏ ಒಂದು ನಿಮಿಷ, ಏಯ್ ಅಲ್ಲೇ ರೀ ಅಲ್ಲೇ ರೀ.
ಏ
ಹೋಗ್ಲ ನಾನು?
ನೀವು ಹೋಗ್ಬಿಡಿ, ಜಾಗ ಮಾಡ್ಕೊಂಡು ಹೋಗ್ಬಿಡಿ.
ಬಾಯ್ ಸೈಡ್ ಬಿಟ್ಬಿಡಿ ಹಂಗೆ. ವೀರು ವೀರು ನಂಗೆ ಜಾಗ ಬಿಟ್ಬಿಡು, ಜಾಗ ಇರೋ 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 ಇರು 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 ಇರು, ನಾನು ಹೋಗ್ತೀನಿ ಇರು. ನಾನು ಬಂದು ಮೇಲೆ ಬೀಳ ಆಮೇಲೆ.
ಉಫ್ ಯಪ್ಪ, ಭಯಂಕರ ಕ್ರೇಜಿ ಐತಪ್ಪ ಇದು ರೋಡು. ಇದೇ ರೋಡು ಹೇಳಿದ್ದು. ಈ ರೋಡು ಸುಧಾ ಯಾರೂ ಮಾಡಿಲ್ಲ, ಯಾರಿಗೂ ಗೊತ್ತಿಲ್ಲ ಈ ರೋಡು. ಹೆಂಗಿದೆ ನೋಡಿದ್ರಾ? ಓ ಎಲ್ಲ ಬೀಳ್ತಾರೆ ಕಣ, ಎಂತೆಂಥ ಕಿಲಾಡಿಗಳೆಲ್ಲ. ಸಿಕ್ಕಾಪಟ್ಟೆ ಜಾರ್ತಾ ಇದೆ ಯಪ್ಪ. ಒಬ್ಬೊಬ್ಬನೇ ಹೋಗ್ಬೇಡ, ನಿಂತ್ಕೋಬೇಕು. ಫಾರೆಸ್ಟು ಸರಿ ಇಲ್ಲ, ಹೋಗ್ಬೇಡ ಇಲ್ಲಿ ಒಬ್ಬೊಬ್ಬನೇ.
ಅವ್ರು ಮುಂದೆ ಹೋಗಿರು ಅಂದ್ರೆ ಅದಕ್ಕೆ ಮುಂದೆ
ಬೇಡ ಬೇಡ, ಅಷ್ಟೊಂದು ಮುಂದೆ ಬರಬೇಡ, ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗು, ಇಷ್ಟೊಂದು ಮುಂದೆ ಬರಬೇಡ. ನಡಿ, ಅಲ್ಲಿ ಫ್ಲಾಟ್ ಆಗಿರತ್ತವ ನಿಂತ್ಕೊಳ್ಳೋಣ. ಇಬ್ಬಿಬ್ರು ಇದ್ರು ಅಂತಾರೆ, ಸಾರಿ. ಇಲ್ಲಿ ನೋಡು, ಆನೆ ಲದ್ದಿ. ನಿನ್ನನ್ನು ಕೇಳಬೇಕು.
ಅದನ್ನೇ ನನಗೆ ನಾನೇ ಕೇಳ್ಕೊಂತ ಇದ್ದೀನಿ.
Bye bye.
Bye friends.
R S ಬಂದ್ರೆ ಆರ್ ಎಸ್ಸು ಆರ್ ಎಸ್ ಒಂದು ಬಂದ್ಬಿಡ್ಲಿ ರೀ. ಇಳಿಬೇಡ ಇರಿ, ಇಳಿಬೇಡ ಇರಿ. ಆರ್ ಎಸ್ ಒಂದು ಬಂದ್ಬಿಡ್ಲಿ.
Bye friends.
ಪಾಪ ಅವ್ನು ಬೇಗ ಲಿವರ್ ಆಯಿತು.
ಅಲ್ಲಿ ಹೋದ ತಕ್ಷಣ ಕೆಳಗಿಳಿದ ತಕ್ಷಣ ರೆಡಿ ಮಾಡ್ಸೋಣ ಬಿಡಿ ಅಣ್ಣ.
ಇಲ್ಲ ಇಲ್ಲ, ನೀರಿದ್ರೆ ನಾವೇ ರೆಡಿ ಮಾಡ್ಬೋದು. ನೋಡೋಣ ಅದೇನಾಗಿದೆ ಅಂತ ಒಂದ್ಸಲಿ ಕೆಳಗಡೆ ನೆಟ್ ಬಿಚ್ಬಿಟ್ಟು.
ನೀರಾ ಬಿದ್ರೆ ಯಾರು?
ಯಾರೂ ಬಿದ್ದಿಲ್ಲ ಇನ್ನೂ ಕರೆ.
ನೀವು ಏನು ಗಂಟೆ ಗಂಟೆಗೆ ಬ್ಯಾಗ್ ತೆಗಿತೀರಾ?
ಏ ಬ್ಯಾಟ್ರಿ ಖಾಲಿ ಆಯಿತು, ಬ್ಯಾಟ್ರಿ ಹಾಕ್ಕೊಂಡೆ.
ಅದ್ರಲ್ಲಿ ಆನ್ ಮಾಡಿದ್ದೀರಾ?
ಅವಾಗಿಂದ ಆನಲ್ಲಿದೆ.
ಹಂಗಾರೆ ನಮಗೆ ಪಿಕ್ಚರ್ ಇದೆ.
ಹೆಂಗೆ
ನೈಟ್ ನೋಡೋಣ ಬಿಡಿ, ಲ್ಯಾಪ್ಟಾಪ್ ಐತೆ.
ಯಪ್ಪ, ಉಫ್, ಸುಸ್ತಾಗ್ಬಿಡ್ತು ಗುರು. ಒಳಗಡೆ ಒಂದು ಟೀ ಶರ್ಟು, ಒಳಗೆ ಒಂದು ಬನಿಯನ್ನು, ಟೀ ಶರ್ಟು, ಅದ್ರ ಮೇಲೆ ರೈಡಿಂಗ್ ಜಾಕೆಟು, ಅದ್ರ ಮೇಲೆ ಒಂದು ರೈನ್ ಲೈನರು, ರೈನ್ ಕೋಟು. ಯಪ್ಪ ಒಳ್ಳೆ ಗುರು, ಯಾರು ಒಬ್ರು ಬನ್ನಿ ಮುಂದಕ್ಕೆ, ಆಗಲ್ಲ ಕಣ.
ನಿಮ್ಮ ಮೊಬೈಲ್ ಚೆನ್ನಾಗಿ ಬರುತ್ತೆ ವಿಡಿಯೋ.
ಹಾಂ, ಚೆನ್ನಾಗಿ ಬರುತ್ತೆ.
ಇನ್ಸ್ಟಾದಲ್ಲೇ ತೆಗಿಬೋದಲ್ಲ ನೀವು? ಇನ್ಸ್ಟಾದಲ್ಲಿ ಬೇಡವಾ?
ಹಾಂ, ಅದರಲ್ಲಿ ತೆಗಿ.
ಎತ್ಕೊಳ್ಳಿ, ತಿರುಗಿಸಿ ತಿರುಗಿಸಿ ಹಿಂಗೆ. ಹಾಂ ತಿರುಗಿಸಿ. ಜೊತೇಲಿ ಬಾ ಭಯ ಭಯ ಆಯ್ತದೆ. ಏನು ಇನ್ನೇನು ಇಲ್ಲೇ ಇರೋದು ಆಟ. ಆನ್ ಆಗಿಲ್ಲ,
ಹಿಂದೆ ಇಟ್ಕೊಳ್ಳ ಹೇಗೆ?
ಹಂಗೆ ಸ್ವಲ್ಪ ಇಟ್ಕೊಳ್ಳಿ. ಕಾಲು ನೋಡಿ ಎಲ್ಗೋಯ್ತದ ಅದು ಜಾರ್ಕೊಂಡು ಜಾರ್ಕೊಂಡು. ಹ್ಞೂ ಅದನ್ನೇ ಹೇಳ್ತಾ ಇರೋದು. ಏ ರೈಟಲ್ಲಿ ಆಗಲ್ಲ, ರೈಟಲ್ಲಿ ಇನ್ನೂ ಜಾರ್ತಾ ಇದೆ. ತುಂಬ ಕಷ್ಟ ಇದೆ ಬ್ರೋ. ಎತ್ತಿ ಒಂಚೂರು ಹಂಗೆ. ಇಲ್ಲ ನನ್ನ ಜೊತೆ ಇದೆ ಪುಣ್ಯಪ್ಪ. ಎತ್ತು ಬ್ರೋ ಹಂಗೆ. ನಮ್ಮ ಹಿಮಾಲಯ ಎತ್ತ ದೊಡ್ಡ ವಿಷಯ. ಇರ್ರಿ ಇರ್ರಿ ಇರ್ರಿ,
ಪೆಟ್ರೋಲ್ ಹಾಕಿ.
ಪೆಟ್ರೋಲ್ ಆಫ್ ಮಾಡೋದಿಲ್ಲ, ಅದೇ
ಹಾಂ, ಇಲ್ಲ, ಡೈರೆಕ್ಟಾ?
ಡೈರೆಕ್ಟು.
ವಿಡಿಯೋ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಇದೆಲ್ಲ ನೋಡಿ.
ರೆಡ್ ಬರ್ತಾ ಇದೆಯಾ? ರೆಕಾರ್ಡಿಂಗ್ಲಿದೆ, ಹಂಗೆ ಇಟ್ಕೊಬಿಡಿ, ಕೆಳಗಡೆ ಇಟ್ಕೊಳ್ಳಿ ಬ್ರೋ, ಹಂಗೆ ಇಟ್ಕೊಳ್ಳಿ. ಹ್ಞೂ ನಿಮ್ಮ ಕೈನೇ ದೊಡ್ಡ ದಪ್ಪ ಕಾಣಿಸುತ್ತೆ ಆಮೇಲೆ. ಯಪ್ಪ, ಹಿಂದೆಗಡೆ ಟೈರು ಅಂತ ಹೋಯ್ತದೆ, ಮುಂದೆಗಡೆ ಟೈರು ಅಂತ ಹೋಯ್ತದೆ. ಯಪ್ಪ, ಕಾಲು ಒಂದು ಕಡೆ ಜಾರ್ಕೊಯ್ತದೆ ಇವನ ಅಮ್ಮನ.
ಯಪ್ಪ, B M W Vinay ಹುಷಾರು ಕಣೋ, ಹುಷಾರು ಕಣೋ, ಹುಷಾರು ಕಣೋ. ನನ್ನ ಗಾಡಿ ಒಂಚೂರು ಮುಂದೆ ಹಾಕ್ಬೇಕಿತ್ತ, ಜಾಗನೇ ಇಲ್ಲ, ಎಲ್ಲಿಗೆ ಹೋಗ್ತೀರಿ ಯಪ್ಪ. ನನ್ನ ಶೂನೇ ಇಟ್ಟು ಕಾಲಿಟ್ರೆ ಜಾರ್ಕೊಂಡು ಕಿತ್ಕೊಂಡು ಹೋಗ್ತಾಯಿದೆ ಸುಯ್ ಅಂತ ನಕ್ಕ. ಯಪ್ಪ ಯಪ್ಪ ಯಪ್ಪ, ಹಾಂ ಆಗತ್ತೇನಾ?
ಪರವಾಗಿಲ್ಲ.
ಇಲ್ಲಿ ಏನಾಗ್ತಾಯಿದೆ ಅಂದರೆ ಕರೆಕ್ಟಾಗಿ ಓಡಿಸ್ಬೋದು, ಟೈರ್ ಜಾರಿದ್ರೂ ನಮ್ಮ ಕಾಲು ಕೆಳಗಡೆ ಇಟ್ಟರೆ ಕಾಲು ಕೂಡ ಜಾರ್ಕೊಂಡು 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 ಹೋಗುತ್ತೆ. ಅದು ಮೈನಸ್ ಪಾಯಿಂಟ್ಸ್ ಇಲ್ಲಿ. ಯಪ್ಪ, ಹೂ ನಿಧಾನ ಚಿನ್ನ, ನಿಧಾನ ಕಣೋ. ಅಲ್ಲಿ ಎರಡು ಸಲ ಬಿದ್ದೆ, ಯಾಕೋ ಸುಸ್ತಾಗ್ಬಿಟ್ಟೆ ಕಣ್ರಿ ನಿಜವಾಗ್ಲೂ ನಾನು. ಅಲ್ಲಿಂದ ಆಟ ಆಡ್ಸ್ಕೊಂಡು ಬಂದಿದ್ಕೊ ಅದಕ್ಕೂ ಯಪ್ಪ ಬಿಟ್ಟರೆ ಸಾಕು ಎಳ್ಕೊಂಡು ಹೋಗ್ತಾ ಇದೆ ಕಣ್ರಪ್ಪ. ಮುಂದೆ ಸರಿ ಹೋಗುತ್ತೆ ಅಂದರೆ ಹಿಂದೆನೂ ಸರಿ ಇಲ್ಲ, ಮುಂದೆನೂ ಸರಿ ಇಲ್ಲ. ಇಲ್ಲಿ ನೋಡಿ ಗಾಡಿ ಕತೆ ಕಾಣಿಸ್ತಿದ್ಯಾ? ಇಂಥ ಒಳ್ಳೆ ಸೋಲಿರೋ ಟೈರ್ ತೊಗೊಂಬಂದ್ರೇ ಗ್ರಿಪ್ ಸಿಗ್ತಾಯಿಲ್ಲ. ಇನ್ನು ಸ್ವಲ್ಪ ಸೌದೋದ್ರೆ ಕತೆ ಏನು.